ಗೆಳೆಯರಿಗೆ ನಮಸ್ಕಾರ. ಮಲೆನಾಡಲ್ಲಿ, ಅದರಲ್ಲೂ ನಮ್ಮ Uttara Kannada ಜಿಲ್ಲೆಯಲ್ಲಿ ಕಳೆದ 3-4 ದಿನಗಳಿಂದ ಮಳೆ ಅಬ್ಬರಿಸ್ತಾ ಇದೆ. ಮಳೆ ಅಬ್ಬರದ ಕಾರಣ Aghanashini ಇರ್ಬೋದು, ಗಂಗಾವಳಿ ಇರ್ಬೋದು, ಶಾಲ್ಮಲ ಇರ್ಬೋದು, ಬೇರೆ ಬೇರೆ ನದಿಗಳೆಲ್ಲ ಆಲ್ರೆಡಿ ಉಕ್ಕಿ ಹರಿತಾ ಇದೆ. ಸೇತುವೆಗಳಲ್ಲೆಲ್ಲ ತುಂಬ ನೀರು ಬಂದಾಗಿದೆ. ನಾನೀಗ Aghanashini ನದಿಯ ದಡದ ಮೇಲೆ ಇದ್ದೇನೆ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ Aghanashini ನದಿ ಕಾಣಿಸ್ತಾ ಇದೆ, ಉಕ್ಕಿ ಹರಿದಿರೋದು. ಇನ್ನೂ ಏರ್ತಾನೆ ಇದೆ ನೀರು. ನಮ್ಮೂರಲ್ಲಿ ಮಳೆ ಹಾವಳಿ, ಮಳೆ ಅಬ್ಬರ ಹೇಗಿದೆ ಅನ್ನೋದನ್ನ ತೋರ್ಸೋಕೆ ಈ ಒಂದು ಕಿರೋ ವಿಡಿಯೋ ಮಾಡಿ ನಿಮಗೆ ಎದುರಿಗೆ ಬರ್ತಾ ಇದ್ದೀನಿ. ಮಳೆ ಅಬ್ಬರ ಹೇಗಿದೆ ಅನ್ನೋದನ್ನ ನೀವೇ ನೋಡಿ. ಅದಕ್ಕಿಂತ ಮುಖ್ಯವಾಗಿ Aghanashini ನದಿ ತೀರದ ಜನರು, ಅಂದರೆ ಮುಂದೆ ಹೊಸಗದ್ದೆ, ಬಾಳೂರು, ಮೂರ್ಕುಡಿಗೆ ಹೊಳೆ, ಮಾನಿಹೊಳೆ, ಅದೇ ರೀತಿ ಉಂಚಳ್ಳಿ ಜಲಪಾತ, ಅದರ ಕೆಳಗಡೆ ಮರಾಕಲ್ ಇರ್ಬೋದು, ಸಂತೆಗುಳಿ ಇರ್ಬೋದು, Kumta ಇರ್ಬೋದು, ಹಾಗೆ ಹೊಲನಗದ್ದೆ ಇರ್ಬೋದು, ಬಾಡ ಇರ್ಬೋದು, Aghanashini ಊರಿರ್ಬೋದು, ಎಲ್ಲ ಪ್ರದೇಶಗಳ ಜನರು ಎಚ್ಚರಿಕೆಯಿಂದ ಇರಿ. ಯಾವುದೇ ಕ್ಷಣದಲ್ಲಿ ಇನ್ನೂ ಕೂಡ ನೀರು ಹೆಚ್ಚಾಗ್ಬೋದು. ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ನಾನು ಮತ್ತೆ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರಿ. ಇಲ್ಲಿ ಮಳೆ ಅಪ್ಡೇಟ್ಗಳನ್ನ ಸಾಧ್ಯವಾದ ಮಟ್ಟಿಗೆ ಕೊಡ್ತಾ ಇರ್ತೀನಿ. ಇದು Aghanashini ನದಿ ಉಕ್ತಾ ಇರೋ ದೃಶ್ಯ. ನಿನ್ನೆ ಆಲ್ಮೋಸ್ಟು ಈ ಜಾಗದ ತನಕ ಬಂದಿತ್ತು. ಈ ಜಾಗ ಇದೆಯಲ್ಲ, ಇಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆ ನೋಡಿ, ತೆಂಗಿನ ಮರದ ಬುಡ ಇಲ್ಲಿ ತನಕ ಬಂದಿತ್ತು. ನಂತರ ಇಳಿದು ಹೋಗಿತ್ತು. ಇವಾಗ ಅಲ್ಲಿ ಬಂದಿದೆ, ಇಲ್ಲಿದೆ. ಅಲ್ಲಿಂದ ಮತ್ತೆ ಏರ್ತಾ ಇದೆ. ಈಗ ಒಂದು ಅರ್ಧ ಗಂಟೆ ಆಯ್ತು, ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ನೀರು. ನೋಡಿ ಹೇಗೆ ಸಮತಟ್ಟಾಗಿ ಹೋಗ್ತಾ ಇದೆ ಅಂತ. ಗದ್ದೆಗಳ ಮೇಲೆ ಈಗ ಆಲ್ರೆಡಿ ನೀರು ನುಗ್ಗಿದೆ. ಅಲ್ಲಿ ಕೆಳಗಡೆ ತೋಟದ ಪಟ್ಟಿಗಳೇ ಇದೆ, ತೋಟ ಪಟ್ಟಿ ಮೇಲೆ ಕೂಡ ನೀರು ಹೋಗ್ತಾ ಇದೆ. ನಮ್ಮ Uttara Kannada ಜಿಲ್ಲೆ ಅನ್ನೋದು ಕೆಲ ದಿನಗಳಿಂದ ಕೆಂಪು ಕೆಂಪಾಗಿ ಹೋಗಿದೆ. ಗುಡ್ಡ ಕುಸಿದ್ರೂ ಕೆಂಪು, ನದಿಯಲ್ಲಿ ನೀರು ಬಂದರೂ ಕೆಂಪು, ನೀರು ಇಳಿದ್ರೂ ಕೆಂಪು, ಮಳೆ ಬಂದರೂ ಕೆಂಪು, ಎಲ್ಲ ಕಡೆ ಕೆಂಪೇ ಕೆಂಪಾಗ್ಬಿಟ್ಟಿದೆ. ಕೆಂಪಾದವು ಎಲ್ಲ ಕೆಂಪಾದವು ಅನ್ನೋಂಗಾಗಿದೆ. ನದಿ ನೀರು ನೋಡಿ ಹೇಗೆ ಬರ್ತಾ ಇದೆ ಅಂತ. ನದಿಗಳಲ್ಲಿ ಮರಗಿಡಗಳಿರ್ಬೋದು ಅಥವಾ ಕಸ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲ ತೇಲ್ಕೊಂಡು ಹೋಗ್ತಾ ಇದೆ. ನಿಮ್ಗಲ್ಲಿ ಕಾಣಿಸ್ತಾ ಇರ್ಬೋದು. ಮರಗಳ ಬುಡಗಳು ಈಗಾಗಲೇ ನದಿ ನೀರಿನಲ್ಲಿ ಮುಳುಗಿ ನಿಂತಿದೆ. ನೀರಿನ ಮಟ್ಟ ಏರಿಕೆ ಆಗ್ತಾ ಇದೆ.
ಇನ್ನೂ ಕೂಡ ನೀರು ಏರ್ಬೋದು, ಯಾಕೆಂದ್ರೆ ಮಳೆ ಬಿಡುವು ಕೊಟ್ಟಿಲ್ಲ, ನಾನ್ ಸ್ಟಾಪ್ ಆಗಿ ಹೋಯ್ತಾನೆ ಇದೆ. ಒಂದೊಂದು ಮಳೆ ಬಂದ್ರೆ 20-20 ನಿಮಿಷನೋ 30 ನಿಮಿಷನೋ ಭಯಂಕರವಾದ ನೀರುಗಳು ಗುಡ್ಡ ಬೆಟ್ಟಗಳಿಂದ ಉಕ್ಕಿ ಉಕ್ಕಿ ನದಿ ನೀರನ್ನ ಸೇರ್ತಾ ಇದೆ. ನೋಡಿ, ನೀವು ದೂರದ ಇಲ್ಲಿ Aghanashini ನದಿಯ ಅಬ್ಬರವನ್ನ ಕಣ್ತುಂಬ್ಕೋತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಆ ಕಡೆ ಭಾಗದಲ್ಲೆಲ್ಲ ಮರಗಳು ಎಷ್ಟೆಲ್ಲ ಇದೆ ನೋಡಿ. ಅಲ್ಲೆಲ್ಲ ಆಲ್ರೆಡಿ ಮರದಲ್ಲಿ ನೋಡಿ, ಮರದ ಬುಡಗಳೆಲ್ಲ ನೀರು ಆವರಿಸಿ ಆಯ್ತು. ಅಲ್ಲಿ ನನ್ನ ಕಾಲ್ಬುಡದಲ್ಲೆಲ್ಲ ನೀರು ನೀರು ಆಗಿದೆ.
ನಾನೀಗ ನಮ್ಮ ತೋಟದ ಬುಡದಲ್ಲಿದ್ದೀನಿ ನೋಡಿ. ಇಲ್ಲಿ ತನಕ ನೀರು ಬಂದಿದೆ, ಇವಾಗ ಇನ್ನೂ ಏರ್ತಾ ಇದೆ. ನೀವು ಇಲ್ಲಿ ಏರ್ತಾ ಇರೋದನ್ನ ಗಮನಿಸ್ಬೋದು. ಅಘನಾಶಿನಿಯ ಬುಡ ನೋಡಿ ಹೇಗಿದೆ ಅಂತ ಇಲ್ಲಿ. ನೋಡಿ, ಇಲ್ಲೊಂದು ಕಡೆಗೆ ಗುಡ್ಡ ಕುಸಿದು ಬಿದ್ದಿದೆ. ಗುಡ್ಡ ಕುಸಿದು ಇದು ಮೋಸ್ಟ್ಲಿ ಇವತ್ತು ಬೆಳಗ್ಗೆ ಆಗಿರ್ಬೋದು ಅಂತ ಅನ್ಸುತ್ತೆ. ಗುಡ್ಡ ಕುಸಿದಿದೆ ನೋಡಿ. ಇಲ್ಲಿ ಕೆಳಗಡೆ ನದಿ ನೀರು, ಹಾಗೆ ಇಲ್ಲೆಲ್ಲ ಮಳೆ ನೀರು, ಅಘನಾಶಿನಿ ನದಿ ನೀರು. ಈಗಾಗಲೇ ತೋಟದ ಮೇಲೆಲ್ಲ ಒಂದೊಂದು 3-3 ಫೂಟ್ ನೀರು ನಿಂತಿದೆ. ಇನ್ನೂ ಜಾಸ್ತಿ ಆಗ್ಬೋದು, ಯಾಕೆಂದರೆ ಇಷ್ಟು ಬೇಗನೆ ನದಿ ತುಂಬಿದೆ. ಇನ್ನೂ ಸಣ್ಣ ಸಣ್ಣ ಮಳೆಗೂ ನದಿ ತುಂಬ್ತಾ ಹೋಗುತ್ತೆ. ಎಲ್ಲ ಕಡೆ ಕೊರತೆ ಆಗಿದೆ. ನೀರಿನ ಸಲೆ ಸಂಪೂರ್ಣ ಜೀವ ಪಡ್ಕೊಂಡಿದೆ. ಹಾಗಾಗಿ ನೋಡಿ, ನಿಮ್ಗಿಲ್ಲಿ ಕಾಣಿಸ್ತಾ ಇರ್ಬೋದು, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಘನಾಶಿನಿ ನದಿಯ ಬಾಯಿ ಇದೇ ಇಲ್ಲಿದೆ. ಇದು ಅಘನಾಶಿನಿ ನದಿಯ ಸೆಳವಿನ ಜಾಗ. ಅಲ್ಲಿಂದ ಆದ್ಬಿಟ್ಟು ಇಲ್ಲಿ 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 ತನಕನೂ ಬಂದಿದೆ ನೋಡಿ, ಇಲ್ಲಿ ತನಕನೂ ಬಂದಿದೆ. ಇನ್ನೂ ಬರುತ್ತೆ. ಇದೇ ಇಲ್ಲಿ ಇಲ್ಲೊಂದು ಅಡಿಕೆ ಗಿಡ ಇದೆಯಲ್ಲ, ಇದು ಈ ಅಡಿಕೆ ಗಿಡದ ತನಕ, ಈ ಅಡಿಕೆ ಗಿಡದ ತನಕ ಎಲ್ಲ ಬರುತ್ತೆ. ಬಹುಶಃ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ತೋಟದ ಮೇಲೆ ಯಾವ ರೀತಿ ನೀರು ನುಗ್ಗಿದೆ ಅಂತ. ತೋಟದ ಮೇಲೆ ಸರಾಸರಿಯಾಗಿ ಅಘನಾಶಿನಿ ನದಿಯ ನೀರು ಹರಿದು ಹೋಗೋದನ್ನ ನೀವು ಗಮನಿಸ್ಬೋದು. ಅಡಿಕೆ, ಬಾಳೆ, ತೆಂಗು ಮುಂತಾದ ಫಲಭರಿತ ಗಿಡಗಳೆಲ್ಲ ನೀರಿನ ಅಡಿಯಲ್ಲಿ ಇದೆ. ಆಲ್ಮೋಸ್ಟ್ 6 ಅಡಿ 7 ಅಡಿ ನೀರು ನಿಂತಿದೆ ಮತ್ತು ಏರುವ ಸಾಧ್ಯತೆ ಕೂಡ ಇದೆ. ಹಳೆಯ ಅಡಿಕೆಗಳು ಗಿಡಗಳು, ಹೊಸ ಅಡಿಕೆ ಗಿಡಗಳು ಎಲ್ಲ ನೋಡಿ ಇಲ್ಲಿ ಹೇಗೆ ನಿಮ್ಗೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ಬೋದು ನೋಡಿ. ನದಿಯ ಬಾಯಿ ಎಲ್ಲಿದೆ ನೋಡಿ, ಇದೇ ಇಲ್ಲಿರೋದು ನದಿ ಬಾಯಿ ಇದು. ಇಲ್ಲಿ ಸೆಳವು, ಅತ್ಯಂತ ಸೆಳವಿರೋ ಪ್ರದೇಶ. ಅಲ್ಲಿಂದ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ತನಕ ಬಂದಿದೆ ನೀರು.
ನೋಡಿ, ಬದಲಾದ ಸನ್ನಿವೇಶಕ್ಕೆ ತಕ್ಕಂತೆ ಹೇಗೆ ಇರುತ್ತೆ ಅಂತ. ಹಿಂದೆ ನಾವು ಚಿಕ್ಕವರಿದ್ದಾಗ ನದಿಗಳಲ್ಲಿ ಈ ರೀತಿಯ ಸೆಳವು ಬಂದಾಗ ಅದರಲ್ಲಿ ಗೊಬ್ಬರಗಳು, ಕಟ್ಟಿಗೆಗಳು, ಬಿದಿರು ಮೇಳೆಗಳು, ಒಣಗಿದ ಮರದ ತುಂಡುಗಳು ಇತ್ಯಾದಿ ಇತ್ಯಾದಿ ತೇಲ್ಸ್ಕೊಂಡು ಹೋಗ್ತಿತ್ತು. ಆಗೊಮ್ಮೆ ಈಗೊಮ್ಮೆ ದನಗಳಿರ್ಬೋದು, ಎಮ್ಮೆಗಳಿರ್ಬೋದು, ಅವುಗಳು ಕೂಡ ತೇಲ್ಸ್ಕೊಂಡು ಹೋಗೋದು ನಾವು ನೋಡ್ತಿದ್ವಿ. ಆದರೆ ಇವಾಗ ಎಲ್ಲಿ ನೋಡಿದರೂ ಈ ಸೆಳವಿನ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳು, ಪ್ಲಾಸ್ಟಿಕ್ ಚೀಲ, ಬೇರೆ ಬೇರೆ ಪ್ಲಾಸ್ಟಿಕ್ ತುಂಡುಗಳು, ಅದೇ ರೀತಿ ಥರ್ಮಾಕೋಲ್ ತುಂಡು, ಹೀಗೆ ಬೇರೆ ಬೇರೆ ಏನು ಮಾನವನ ಅಭಿವೃದ್ಧಿಯ ತ್ಯಾಜ್ಯ ಏನಿದೆ ಅವುಗಳು ತೇಲ್ಸ್ಕೊಂಡು ಹೋಗೋದನ್ನ ನಾವು ಕಾಣ್ತಾ ಇದ್ದೇವೆ. ಈ ಹೊಳೆ ಬಾಯಲ್ಲಿ ಈ ಭಾಗದಲ್ಲಿ ಈಗ ನಾವು ನೋಡ್ತಾ ಇದ್ದಂತಾನೆ ತುಂಬ ಪ್ಲಾಸ್ಟಿಕ್ ತೇಲ್ಸ್ಕೊಂಡು ಹೋಯ್ತು. ನೋಡಿ, ಇಲ್ಲೆಲ್ಲ ಹೇಗೆ ನದಿ ನೀರು ಬಂದಿದೆ ಅಂತ. ನಿಜಕ್ಕೂ ಈ ರೀತಿ ಈ ಗೊಬ್ಬರಗಳು ಅಥವಾ ಏನು ಫಲವತ್ತಾದ ಮಣ್ಣು, ಎಲೆ ಇವೆಲ್ಲ ತೇಲ್ಸ್ಕೊಂಡು ಹೋಗೋ ಜಾಗದಲ್ಲಿ ಪ್ಲಾಸ್ಟಿಕ್ಗಳು ತೇಲ್ಸ್ಕೊಂಡು ಹೋಗ್ತಾ ಇರೋದು ಬೇಜಾರಿನ ಹಾಗೂ ದುರಂತ ಸಂಗತಿ. ಇದೇ ರೀತಿ ಅಭಿವೃದ್ಧಿ ಅಂಧಯುಗ ಮುಂದುವರೆದ್ರೆ ಮುಂದೇನಾಗ್ಬೋದು? ನೀರಿನ ಬದಲು ಪ್ಲಾಸ್ಟಿಕ್ ತೇಲ್ಕೊಂಡು ಹೋಗ್ಬೋದೆ ಅಥವಾ ಪ್ಲಾಸ್ಟಿಕ್ಕಿನ ಪ್ರವಾಹ ಬರ್ಬೋದೆ? ಇಲ್ಲಿ ನೋಡಿ, ಇಲ್ಲಿ ರಸ್ತೆಯ ಮೇಲೆ ನೀರು ಬಂದಿದೆ. ನಿನ್ನೆ ರಾತ್ರಿ ಇಲ್ಲಿ ತನಕ ಬಂದಿತ್ತು ನೀರು. ಆ ಲೆಕ್ಕಕ್ಕೆ ಹೋಲಿಸಿದ್ರೆ ಒಂದು ಎರಡು ಫುಟ್ ನೀರು ಕಡಿಮೆ ಇದೆ. ಬಟ್ ಏರ್ತಾ ಇದೆ, ಏರಬಹುದು ಇನ್ನೂ ಕೂಡ. ಇಲ್ಲೆಲ್ಲ ಸಣ್ಣ ಪ್ರಮಾಣದ ಕುಸಿತ ಆಗಿರೋದು ನೋಡ್ಬೋದು. ನೀರು ತುಂಬ ಇದೆ. ಕಬ್ಬಿನ ಗದ್ದೆ, ತೆಂಗಿನ ಗದ್ದೆ, ಭತ್ತದ ಗದ್ದೆ ಎಲ್ಲ ನೀರಡಿಗೆ ಆಗ್ಬಿಟ್ಟಿದೆ. ಇದು ನೋಡಿ, ಇಲ್ಲಿ ತನಕ ಬಂದಿದೆ Aghanashini ನೀರು. ನಾವು ಈ ನೀರು ಸಮತಟ್ಟನ್ನ ನೋಡಿದ್ರೆ ಸಾಕು, ವಾಟರ್ ಲೆವೆಲ್ ಅಂತ ಹೇಳ್ತಾರಲ್ಲ ಅದಿದೆ. ಈ ಇದರ ಅಳತೆಯಲ್ಲೇ ನಾವು ಈಗ ಎತ್ತರ ಮಾಡಬೇಕು ಅಂತಾದರೆ ಈ ಅಳತೆನೇ ಯೂಸ್ ಮಾಡ್ಕೋಬೋದು. ಅಲ್ಲಿ ಇನ್ನೂ ಮೇಲ್ಗಡೆ ಹೋಗಿದೆ ನೀರು, ಇನ್ನೂ ತುಂಬ ದೂರದ ತನಕ ನೀರು ಒದೆಗೊಟ್ಟು ನಿಂತಿದೆ. ನೋಡಿ, ಇದು ಗದ್ದೆ ಬೈಲು. ಇಲ್ಲಿ ಗದ್ದೆ ಮೇಲೆ ಆಲ್ರೆಡಿ 8 ಅಡಿ ಇರ್ಬೋದಾ ನೀರು? 8 ಅಡಿ ನೀರು ನಿಂತಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನೀರು ತುಂಬ್ಕೊಂಡಿದೆ. ಅದೇ ಅಲ್ಲಿ ನಿಮಗೆ ಕಬ್ಬಿನ ಗದ್ದೆ ಒಳಗಡೆ ನೀರಿರೋದನ್ನ ತೋರಿಸ್ತೀನಿ ನೋಡಿ. ಅದು ನೋಡಿ, ಕಬ್ಬಿನ ಗದ್ದೆ, ನೀರ ಮಧ್ಯದಲ್ಲಿ ಕಬ್ಬಿನ ಗದ್ದೆ.
ಏ ಉಂಟು.
ಒಳ್ಳೆ ಒಂದು ಚೌಡಿ ಮನೆ ಹತ್ರ ಹೋದ್ರೆ ಕರೆಕ್ಟ್ ಕಾಣುತ್ತೆ ನೋಡಿ.
ಇಲ್ಲಿ ನೋಡು.
ನಾವಿವಾಗ ಮಾರಿಗದ್ದೆ ಬ್ರಿಡ್ಜ್ ಮೇಲೆ ಇದ್ದೇವೆ. ಮಾರಿಗದ್ದೆ ಬ್ರಿಡ್ಜ್ನಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಇಷ್ಟು ನೀರು ಬಂದಿದೆ. ಹೆಚ್ಚು ಕಡಿಮೆ ಬ್ರಿಡ್ಜಿಗೂ ಇದಕ್ಕೂ ಒಂದು 4 ಫೂಟು ನೀರು ಕಡಿಮೆ ಇದೆ, 4ರಿಂದ 5 ಫೂಟು. ನಿನ್ನೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಇತ್ತು, ಇವತ್ತೊಂದು ಸ್ವಲ್ಪ ಕಡಿಮೆ ಆಗಿದೆ. ಕಳೆದ ವರ್ಷ ಇದೆಲ್ಲ ಇದ್ರ ಮೇಲ್ಗಡೆ ನೀರು ಹೋಗಿತ್ತು, ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ. ಈ ವರ್ಷ ಇನ್ನೂ ಅಷ್ಟು ಬಂದಿಲ್ಲ. ನೋಡಿ ಮೇಲ್ಗಡೆ ಆ ಕಡೆ ನಿಮಗೆ ಮಂಜುಗುಣಿ ಪ್ರದೇಶ, ಮಂಜುಗುಣಿ, ರೇವಣಕಟ್ಟ, ಹಾಗೆ ಸರ್ಕುಳಿ ಇರ್ಬೋದು, ಬತ್ಕುತ್ತಿಗೆ ಹೊಳೆ ಇರ್ಬೋದು, ಅವೆಲ್ಲ ಸೇರಿಕೊಂಡು ಇಲ್ಲಿ ಬಂದು ಇದು ಮಾರಿಗದ್ದೆ. ಇಲ್ಲಿ ನಿಮಗೆ ಮಾರಿಗದ್ದೆ ಜಾಕ್ವೆಲ್ ಇದೆ, ಇಲ್ಲಿ ಮಾರಿಗದ್ದೆ ಜಾಕ್ವೆಲ್ಲು. ಹಾಗೆ ಇಲ್ಲಿಂದ ನೆಕ್ಸ್ಟು ಸೀದಾ ಹಾಗೆ ಕೆಳಗಡೆ ಬಾಳೂರು ಹೋಗುತ್ತೆ. ಬಾಳೂರಿಂದ ಮಾನಿಹೊಳೆ ಹೋಗ್ಬಿಟ್ಟು ಉಂಚಳಿ ಫಾಲ್ಸ್ ಆಗ್ಬಿಟ್ಟು ಅಲ್ಲಿಂದ ಘಟ್ಟ ಕೆಳಗೆ ಹೋಗಿ ಅರಬ್ಬಿ ಸಮುದ್ರ ಸೇರುತ್ತೆ. ನೋಡಿ ಇಷ್ಟು ನೀರು ಬಂದಿದೆ, ಕೆಂಪು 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 ನೀರು. ಮಳೆ ಕೆಲ ಕಾಲ ಬಿಡುವು ಕೊಟ್ಟಂಗಿದೆ, ನೋಡೋಣ.
ಗೆಳೆಯರೆ, ಇದಾಗಿತ್ತು ಮಳೆಯ ತಾಜಾ ವರದಿ. ನಮ್ಮೂರಲ್ಲಿ ಏನೇನಾಯಿತು, ನಮ್ಮ ಸುತ್ತಮುತ್ತಲ ಭಾಗದಲ್ಲೆಲ್ಲ ಏನೇನಾಯಿತು ಅನ್ನೋದರ ಕಿರು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಹಾಗೆ ನೀವು ಯಾವತ್ತಿನಂತ ಇದಕ್ಕೂ ಕೂಡ ಪ್ರೋತ್ಸಾಹ ಕೊಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಖುಷಿಯಾಗಿರಿ, ಚೆನ್ನಾಗಿರಿ, ನಗ್ತಾಯಿರಿ, ನಗಿಸ್ತಾ ಇರಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೆ ಸಾಧ್ಯವಾದಷ್ಟು ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ.